ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆನಲ್ಲಿ ನಾವು ನಮ್ಮ ಎನರ್ಜಿ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಕೆಲವೊಮ್ಮೆ ತುಂಬಾ ಜಾಸ್ತಿ ಏನ್ ಕೆಲಸ ಮಾಡಿರಲ್ಲ ನಾವು, ಆದ್ರೂ ಕೂಡ ಯಾಕೋ ಸುಸ್ತಾಗ್ತಿದೆ, ತುಂಬಾನೇ ಸುಸ್ತಾಗ್ತಿದೆ, ಕೆಲಸ ಮಾಡೋಕೆ ಶಕ್ತಿನೇ ಇಲ್ಲ ಅನ್ಸ್ತಿದೆ ಅಂತ ನಮಗ್ ಭಾಸವಾಗುತ್ತೆ. ಯಾರತ್ರನೂ ಫೋನಲ್ಲಿ ಮಾತಾಡಿ ಇಟ್ಟಿರ್ತೀವಿ ನಾವು, ಅಷ್ಟ್ರಲ್ಲಾಗ್ಲೇ ನಮ್ಮ ಎನರ್ಜಿ ಎಲ್ಲ ಡ್ರೈನ್ ಔಟ್ ಆಗೋಗಿದೆ ಅನ್ನೋ ಹಾಗೆ ಭಾಸವಾಗುತ್ತೆ. ಅಥವಾ ಎಷ್ಟೊಂದ್ ಸರಿ ಏನು ಮಾಡೇ ಇರಲ್ಲ, ಸುಮ್ಮನೆ ಕೂತಿರ್ತೀವಿ, ತಲೆಯಲ್ಲಿ ಸುತ್ತುತ್ತಿರೋ ಯಾವುದೋ ಒಂದು ಯೋಚನೆ ನಮ್ಮ ಎನರ್ಜಿನೆಲ್ಲ ಕೂಡ ಖಾಲಿ ಮಾಡ್ಬಿಟ್ಟಿರತ್ತೆ. ಯಾಕೆ ಹೀಗಾಗತ್ತೆ? ಸ್ವಲ್ಪ ನಾವು ಗಮನಿಸಿ ನೋಡೋಣ. ಬರೇ ನಾವು ಮಾಡೋ ಕೆಲ್ಸಗಳು ಮಾತ್ರನೇ ಅಲ್ಲ, ನಮ್ಮ ಮಾತು, ನಮ್ಮ ಯೋಚನೆಗಳು ಅಥವಾ ನಮ್ಮ ಎಮೋಷನ್ಸ್ಗಳು, ಭಾವನೆಗಳು ಇವೆಲ್ಲಾನು ಕೂಡ ನಮ್ಮ ಎನರ್ಜಿನ ಕನ್ಸ್ಯೂಮ್ ಮಾಡ್ತಾ ಇರತ್ತೆ. ಟೈಮ್ ಎಲ್ಲಿ ಕನ್ಸ್ಯೂಮ್ ಆಗತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಸುಲಭವಾಗಿ ನಮಗ್ ಗೊತ್ತಾಗ್ಬಿಡತ್ತೆ. ಆದ್ರೆ ಎಲ್ಲಿ ನಮ್ಮ ಎನರ್ಜಿ ತುಂಬಾ ಜಾಸ್ತಿ ವೇಸ್ಟ್ ಆಗ್ತಿದೆ ಅಥವಾ ಅನಗತ್ಯ ಇರೋ ಕಡೆ ನಾವು ನಮ್ಮ ಎನರ್ಜಿನ, ಒಂದು ಶಕ್ತಿಯನ್ನ ವ್ಯಯಿಸ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಗಮನ ಹೋಗೋದು ಸ್ವಲ್ಪ ಕಷ್ಟ. ಮೇನ್ ಆಗಿ ಮಾತು ಮತ್ತು ಯೋಚನೆಗಳು, ಇದನ್ನ ನಾವಿವಾಗ ಗಮನಿಸಿ ನೋಡೋಣ. ಯಾಕೆಂದ್ರೆ ಜಾಸ್ತಿ ನಮ್ಮ ಎನರ್ಜಿನ ಕೆಲಸದ ಹೊರತಾಗಿ ಕನ್ಸ್ಯೂಮ್ ಮಾಡೋದು ಇವೆ ಅಂತ ಅನ್ಬೋದು. ಎಷ್ಟೋ ಸರಿ ನಾವು ಅನಗತ್ಯವಾಗಿ ಸಾಕಷ್ಟು ಮಾತುಗಳನ್ನ ಆಡ್ತೀವಿ, ಆ ಸಮಯದಲ್ಲಿ ಸಾಕಷ್ಟು ಶಕ್ತಿನೂ ಕೂಡ ಖರ್ಚು ಮಾಡ್ತೀವಿ. ಅದನ್ನೆಲ್ಲ ನಾವು ಉಳಿಸ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ನಾವು ನಾವು ಮಾಡ್ಬೇಕಾಗಿರೋ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಇದು ಹೇಗೆ ಕಂಟ್ರೋಲು ಈಸಿಯಾಗಿ ಬರುವಂತದ್ದ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಅಲ್ಲ. ಅಥವಾ ನೀವು ಇವಾಗ್ಲೇ ಕಂಟ್ರೋಲ್ ಮಾಡಿದೀರಾ ಅಂತ ಕೇಳಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಅಂತ ಅನ್ಬಹುದು ನಾನು. ಇನ್ನೂ ಸಾಕಷ್ಟು ಕಂಟ್ರೋಲ್ ಮಾಡೋದಕ್ಕೆ ಇದೆ. ಮಾತಿನ ಬಗ್ಗೆ ನಮಗೆ ಕಂಟ್ರೋಲ್ ಬರೋದು ತುಂಬಾ ತುಂಬಾ ಕಷ್ಟ. ಆದ್ರೆ ಒಂದು ಚಿಕ್ಕ ಟಿಪ್ಸ್ ಅನ್ನ ನಾವು ಗಮನದಲ್ಲಿ ಇಟ್ಕೊಳ್ಳೋದ್ರ ಮೂಲಕ ನಮ್ಮ ಮಾತನ್ನ ನಾವು ಸಾಕಷ್ಟು ಕಡಿಮೆ ಮಾಡ್ಬೋದು. ಸಿ, ಈಗ ಒಂದು ಕೈ, ನಾವ್ ಇದನ್ನ ಕೈಯನ್ನು ಸುಮ್ನೆ ಹಿಂಗ ಆಡಿಸ್ತಾ ಇರಲ್ಲ ಅಲ್ವಾ? ಅಥವಾ ಕಾಲು ಒಂದ್ ಜಾಗದಿಂದ ಒಂದ್ ಜಾಗಕ್ಕೆ ಹೋಗ್ಬೇಕು ಅಂತಾದ್ರೆ ನಡ್ಕೊಂಡು ಹೋಗ್ತೀವಿ, ಆದ್ರೆ ಸುಮ್ನೆ ನಿಂತಲೇ ನಡೀತಾ ಇರಲ್ಲ ಅಲ್ವಾ? ಅದೇ ತರ ಮಾತು ಕೂಡ ಅಷ್ಟೇ. ಸುಮ್ನೆ ನಾವು ಮಾತಾಡ್ತಾನೆ ಮಾತಾಡ್ತಾನೆ ಇದ್ರೆ ಆ ಮಾತಿಗೊಂದು ಬೆಲೆನೇ ಇಲ್ಲ ಆಗೋಗತ್ತೆ. ಮಾತಾಡೋವಾಗ, ನಮ್ ಬಾಯಿನ ಓಪನ್ ಮಾಡುವಾಗ ಸ್ವಲ್ಪ ಗಮನ ಹರಿಸ್ಬೇಕು ನಾವು, ಯಾಕೆ ನಮ್ ಬಾಯಿನ ಓಪನ್ ಮಾಡ್ತಿದೀವಿ ಅನ್ನೋದ್ರ ಬಗ್ಗೆ. ಒಂದು, ತಿನ್ನೋದಕ್ಕೆ ಬಾಯಿನ ಓಪನ್ ಮಾಡ್ತೀವಿ, ಅದು ಕೂಡ ಎಷ್ಟು ಸರಿ ಅನ್ನೋದು ಗಮನದಲ್ಲಿದ್ರೆ ಡಯಟ್ ತಾನಾಗಿ ಮ್ಯಾನೇಜ್ ಆಗ್ತಾ ಹೋಗುತ್ತೆ ಗ್ರಾಜುವಲ್ ಆಗಿ. ಸೊ ತಿನ್ನೋದಕ್ಕೆ ಬಾಯನ್ನು ಓಪನ್ ಮಾಡ್ತೀವಿ, ಅದರ ಹೊರತಾಗಿ ಮಾತಾಡೋದಕ್ಕೆ ಬಾಯನ್ನು ಓಪನ್ ಮಾಡ್ತೀವಿ.
ಏನ್ ಮಾತಾಡ್ತಾ ಇದೀವಿ, ಎಷ್ಟು ಮಾತಾಡ್ತಾ ಇದೀವಿ, ಮಾತಿನ ಅಗತ್ಯ ಇದೆಯಾ ಇಲ್ವಾ, ಸ್ವಲ್ಪ ಒಂದು ಸಣ್ಣ ಅವೇರ್ನೆಸ್ ಅನ್ನು ಮಾತಿನ ಬಗ್ಗೆ ನಾವು ಮೂಡಿಸ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಸಾಕಷ್ಟು ಎನರ್ಜಿನ ನಾವು ಉಳಿಸ್ಕೋಬಹುದು ಅಂತ ನನಗನ್ಸುತ್ತೆ. ಕೆಲವ್ರು ನೋಡಿ ಸುಮ್ಮನೆ ಇರ್ತಾರೆ, ಆದ್ರೆ ಕೆಲ್ಸ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಅವರು ಆ ಮಾತಲ್ಲಿ ಖರ್ಚು ಮಾಡೋದ್ನ ಅವರ ಆಕ್ಷನ್ಸ್ ಅಲ್ಲಿ ಕೆಲ್ಸದಲ್ಲಿ ಎನರ್ಜಿನ ಖರ್ಚು ಮಾಡಿರ್ತಾರೆ. ಕೆಲವರು ಮಾತು ತುಂಬಾನೇ ಆಡ್ತಿರ್ತಾರೆ, ಕೆಲ್ಸ ಏನು ಕೂಡ ಮುಂದಕ್ಕೆ ಸಾಗಿರಲ್ಲ. ಸೊ ನಾವು ಇವೆರಡರ ಬ್ಯಾಲೆನ್ಸ್ ಅನ್ನ ಕಂಡುಕೊಂಡು ಒಂದು ಹಿತಮಿತವಾಗಿ ಎಷ್ಟು ಮಾತಿಗೆ ಖರ್ಚು ಮಾಡ್ಬೇಕು, ಎಲ್ಲಿ ಮಾತಿನ ಅಗತ್ಯ ಇದೆ, ಅಥವಾ ಮಾತಾಡ್ತಿರೋ ವಿಷಯಗಳು ಒಂದು ವಿಷಯಾಧಾರಿತನ ಅಥವಾ ಸುಮ್ನೆ ನಾವು ಗಾಸಿಪ್ ಮಾಡ್ತಾ ಇರೋದಾ, ಅನಗತ್ಯಗಳನ್ನ ಮಾತುಗಳನ್ನ ನಾವು ಆಡ್ತಾ ಇದೀವ ಅನ್ನೋ ಒಂದು ಸ್ವಲ್ಪ ಗಮನ ಹರಿಸ್ಕೊಂಡ್ರೆ ಸಾಕಷ್ಟು ಎನರ್ಜಿನ ನಮ್ಮಲ್ಲಿ ನಾವು ಉಳಿಸ್ಕೋಬಹುದು. ಸ್ವಲ್ಪ ಮಾತಿನ ಬಗ್ಗೆ ಬಾಯನ್ನ ಓಪನ್ ಮಾಡುವಾಗ ನಾನು ಯಾಕೆ ಓಪನ್ ಮಾಡ್ತಿದೀನಿ ಅನ್ನೋ ಅವೇರ್ನೆಸ್ ಇದ್ರೆ ಸಾಕು, ಅಷ್ಟೇನೆ. ಅಗತ್ಯ ಇರುವಷ್ಟು ಮಾತಾಡೋಣ, ಖಂಡಿತವಾಗಿಯೂ ಕೂಡ ಮಾತಾಡೋಣ, ಮಾತಾಡೋದೇ ಬೇಡ ಅಂತ ಹೇಳಲ್ಲ. ಕಮ್ಯುನಿಕೇಶನ್ಗೆ ಮಾತು ತುಂಬಾನೇ ಮುಖ್ಯ. ಆದ್ರೆ ಯಾವಾಗ ಎಷ್ಟು ಎಲ್ಲಿ ಅನ್ನೋದ್ರ ಗಮನ ನಮ್ಗೆ ಇರ್ಬೇಕು. ಮಾತು ಕೂಡ ಸುಮ್ನೆ ನಾನ್ ಸ್ಟಾಪ್ ಆಗಿ ಮಾತಾಡ್ತಾ ಮಾತಾಡ್ತಾ ಇರೋದಕ್ಕಿಂತ ಅನಗತ್ಯ ವಿಷಯಗಳ ಚರ್ಚೆನ ನಾವು ಯಾರ್ದೋ ಬಗ್ಗೆನೋ ಅಥವಾ ಇನ್ಯಾವ್ದೋ ಗಾಸಿಪ್ ಬಗ್ಗೆನೋ ಮಾತಾಡ್ತಾ ಇರೋದಕ್ಕಿಂತ ಎಷ್ಟು ವಿಷಯದ ಅಗತ್ಯ ಇದೆ ಅಷ್ಟನ್ನೇ ಮಾತಾಡಿದ್ರೆ ಖಂಡಿತವಾಗಿಯೂ ಕೂಡ ಸಾಕಷ್ಟು ಸಮಸ್ಯೆಗಳಿಂದನೂ ದೂರ ಇರ್ಬೋದು, ಎನರ್ಜಿನೂ ಕೂಡ ಸಾಕಷ್ಟು ಸೇವ್ ಮಾಡ್ಕೋಬಹುದು. ಇದೊಂದು ಮಾತಿನ ಬಗ್ಗೆ ಆಯ್ತು. ಇನ್ನು ವಿಚಾರಗಳ ಕುರಿತು ಸಾಕಷ್ಟು ಥಾಟ್ಸ್ ಕೂಡ ನಮ್ಮ ಎನರ್ಜಿನ ಕನ್ಸ್ಯೂಮ್ ಮಾಡ್ತಾ ಇರತ್ತೆ. ನಾವು ನಿತ್ಯದಲ್ಲಿ ಗಮನಿಸಿ ಕೂಡ ಇರಲ್ಲ, ತಲೆಯಲ್ಲಿ ಎಷ್ಟೊಂದು ಸಾವಿರಾರು ಯೋಚನೆಗಳು ಓಡ್ತಾ ಇರತ್ತೆ. ಸಾಕಷ್ಟು ಸರಿ ಕೆಲ್ಸನ ಇನ್ನೂ ಜಾಸ್ತಿ ಮುಗಿಸ್ಬೇಕು ಅನ್ನೋ ಭರದಲ್ಲಿ ಮಲ್ಟಿ ಟಾಸ್ಕಿಂಗ್ ಎಲ್ಲಾ ಕೆಲ್ಸಗಳನ್ನು ಒಟ್ಟಿಗೆ ಮಾಡಕ್ ಶುರು ಮಾಡಿರ್ತೀವಿ. ಜಂಪ್ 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 ಒಂದ್ರಿಂದ ಒಂದು ಜಂಪ್ ಆಗೋಷ್ಟೊತ್ತಿಗೆ ಥಾಟ್ಸಿಗೆ ಸಾಕಷ್ಟು ಎನರ್ಜಿ ಖರ್ಚಾಗಿರುತ್ತೆ. ಸಾಧ್ಯ ಆದಷ್ಟರ ಮಟ್ಟಿಗೆ ಜೀವನವನ್ನ ಒಂದು ಸ್ಲೋ ಲಿವಿಂಗ್ ಅಲ್ಲಿ, ನಿಧಾನಗತಿಯಲ್ಲಿ, ತೀರಾ ಹರಿಬರಿ ಬೇಡ, ತುಂಬಾ ಸ್ಲೋ ಅಂತ ನಿಂತು ಹೋಗ್ಬೇಕು ಅಂತ ಅಲ್ಲ, ಓಡೋದು ಬೇಡ, ನಿಲ್ಲೋದು ಬೇಡ, ನಡ್ಕೊಂಡು ಹೋಗ್ತಾ ಇರೋಣ. ಒಂದು ಸ್ಲೋ, ಸ್ವಲ್ಪ ಮಟ್ಟಿಗಿನ ಒಂದು ಸ್ಲೋ ಲಿವಿಂಗ್ ಅನ್ನ ನಾವು ಅಭ್ಯಾಸ ಮಾಡ್ಕೊಂಡ್ರೆ, ಒಂದು ಕೆಲ್ಸದಲ್ಲಿ ಅಟ್ ಎ ಟೈಮ್ ಒಂದೇ ಕೆಲ್ಸದಲ್ಲಿ ನಾವು ಗಮನವಿಟ್ಟು ಮಾಡ್ತಾ ಹೋದ್ರೆ, ಒಂದೇ ಕೆಲ್ಸ ಅಂತಂದ್ರೆ ಕಿಚನ್ ಅಲ್ಲಿ ನೀವು ಅನ್ನ ಆದ್ಮೇಲೆ ಸಾಂಬಾರ್ ಮಾಡಿ ಅಂತ ನಾನು ಹೇಳಲ್ಲ, ಅಟ್ಲೀಸ್ಟ್ ಆ ಸ್ಟವ್ ಮುಂದೆ ನಿಂತಿದ್ದೀರಾ ಅಷ್ಟೇ. ನೀವು ಒಮ್ಮೆ ಈ ರೂಮು, ಒಮ್ಮೆ ಆ ರೂಮು, ಇನ್ನೊಂದು ರೂಮು ಜಂಪ್ ಮಾಡ್ತಾ ಇರೋದ್ರ ಬದಲು ಆ ಕಿಚನ್ ಅಲ್ಲೇ ನೀವು ನಿಂತು ಮಾಡ್ತಿರೋವಾಗ ಖಂಡಿತವಾಗಿಯೂ ಕೂಡ ನಿಮ್ಮ ಗಮನ ಅಲ್ಲೇ ಇರುತ್ತೆ. ಒಂದು ಸಮಯದಲ್ಲಿ ಒಂದೇ ಕೆಲಸದ ಮೇಲೆ ನಾವು ಗಮನ ಹರಿಸಿದಾಗ ಜಸ್ಟ್ ಲೈಕ್ ಎ ಮೆಡಿಟೇಷನ್, ನೀವು ಧ್ಯಾನ ಮಾಡಿದ ಹಾಗೇನೆ ಇರುತ್ತೆ. ಆ ಮಾಡೋ ಕೆಲಸದಲ್ಲಿ ನಮ್ಮ ಫೋಕಸ್ ಇದ್ದಾಗ ಆ ಪ್ರತಿ ಒಂದ್ರಲ್ಲೂ ಕೂಡ ಒಂದು ಇಂಪ್ರೂವೈಸೇಷನ್ಗೆ ಅವಕಾಶ ಇರುತ್ತೆ. ಮತ್ತೆ ಮಾಡಿದ್ಮೇಲೆ ಒಂದು ತೃಪ್ತಿ ಇರುತ್ತೆ. ಆ ಕೆಲಸದಲ್ಲಿ ನಾವು ಶ್ರದ್ಧೆ ಇಟ್ಟು ಮಾಡಿದಾಗ ನಮ್ಗಿರೋ ತೃಪ್ತಿನೇ ಬೇರೆ.
ಸೊ ಸಿಂಗಲ್ ಟಾಸ್ಕಿಂಗು ಕೂಡ ಸಾಕಷ್ಟು ನಿಧಾನಕ್ಕೆ, ಅದೊಂಥರ ಮೆಡಿಟೇಷನ್ ತರ. ನಾನ್ ಮಾಡೋ ಪ್ರತಿ ಒಂದು ಕೆಲಸನೂ ಆ ಕೆಲಸನ ಮನ್ಸಿಟ್ಟು ಶ್ರದ್ಧೆಯಿಂದ ನಾನು ಮಾಡ್ತಾ ಹೋದಾಗ ಯಾವ ಥಾಟ್ಸು ಕೂಡ ಇರಲ್ಲ, ನಿಧಾನಕ್ಕೆ ಥಾಟ್ಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಜಸ್ಟ್ ಲೈಕ್ ಎ ಮೆಡಿಟೇಷನ್, ನಾವು ಮಾಡೋ ಪ್ರತಿ ಕೆಲಸ ಕೂಡ ಒಂದು ಮೆಡಿಟೇಷನ್ ತರ ಆಗ್ತಾ ಹೋಗುತ್ತೆ. ಮಾಡೋ ಒಂದೇ ಕೆಲಸನ ಏಕಾಗ್ರತೆಯಿಂದ ನಾವು ಮಾಡ್ತಾ ಹೋದಾಗ ಅದರ ರಿಸಲ್ಟ್ ನಿಮ್ಮನ್ನು ತುಂಬಾ ಕಾಮ್ ಡೌನ್ ಮಾಡ್ತಾ ಹೋಗುತ್ತೆ, ಸಾಕಷ್ಟು ಥಾಟ್ಸ್ ಅನ್ನ ನಿಲ್ ಮಾಡ್ತಾ ಹೋಗುತ್ತೆ. ಇನ್ನು ಥಾಟ್ಸ್ ಬಗ್ಗೆ ಇನ್ನೂ ಸ್ವಲ್ಪ ನೋಡ್ಬಹುದಾದ್ರೆ ನಾವು ಮೇನ್ ಆಗಿ ಥಾಟ್ಸ್ಗಳು ಯಾವ್ದ್ರ ಬಗ್ಗೆ ಬರುತ್ತೆ? ಒಂದು ಪಾಸ್ಟ್ನ ಬಗ್ಗೆನೋ ಇಲ್ಲ ಫ್ಯೂಚರ್ನ ಬಗ್ಗೆನೋ. ಸಾಮಾನ್ಯವಾಗಿ ನಾವು ನೋಡಿದ್ರೆ ಪಾಸ್ಟು ಆಗ ಹೋಗಿರುವಂತ ವಿಷಯ, ನಾವೀಗ ಬಯಸಿದ್ರೂ ಕೂಡ ಏನನ್ನೂ ಅದರಲ್ಲಿ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರ ಲೈಫಲ್ಲೂ ಪಾಸ್ಟ್ ಇರುತ್ತೆ. ಒಂದನ್ನ ನಾವು ಅಚೀವ್ ಮಾಡೋವರೆಗೂ ಅದನ್ನ ಗೋಲು, ನೆಕ್ಸ್ಟ್ ಅಚೀವ್ ಮಾಡಿದ ಮಾರನೇ ದಿನನೇ ಅದು ಪಾಸ್ಟ್ ಆಗಿ ಹೋಗಿರುತ್ತೆ. ಈಗ ನೀವ್ ಏನ್ ಮಾಡ್ತಿದ್ದೀರಾ ಅದು ತಾನೇ ಮುಖ್ಯ ಅಂತ ಅಂತೀವಿ ನಾವು ಅಲ್ವಾ? ಅದೇ ತರಾನೇ ಈಗ ನಾವು ಏನ್ ಮಾಡ್ತಿದೀವಿ ಅದು ನಿಜವಾಗಿ ಮುಖ್ಯ. ಹಿಂದೆ ಆಗಿರೋದು ಆಗ ಹೋಗಿರೋದು ಅದು ಪಾಸ್ಟ್. ಸಾಧ್ಯ ಆದಷ್ಟ್ರ ಮಟ್ಟಿಗೆ ಆ ಪಾಸ್ಟ್ ಅನ್ನ ಬಿಟ್ಟು ನಾವು ಮುಂದಕ್ಕೆ ಸಾಗೋದನ್ನ ಅಭ್ಯಾಸ ಮಾಡ್ಕೋಬೇಕು. ಅಟ್ಲೀಸ್ಟ್ ನಮ್ಮ ಮನಸ್ಸಿನಲ್ಲಿ ಅದರ ಭಾರವನ್ನ ನಾವು ತಗ್ಸ್ಕೊಳ್ಳೋ ಪ್ರಯತ್ನನ ಖಂಡಿತವಾಗಿಯೂ ಕೂಡ ಮಾಡ್ಬೇಕು. ಯಾಕೆಂದ್ರೆ ಪ್ರತಿ ದಿನನೂ ನಾವು ಬದಲಾಗ್ತಾ ಇರ್ತೀವಿ, ಸಾಕಷ್ಟು ಕಲಿತಾ ಇರ್ತೀವಿ, ಸಾಕಷ್ಟು ಬೆಳೀತಾ ಇರ್ತೀವಿ. ಹಿಂದಿಂದನ್ನೇ ನಾವು ನೋಡ್ತಾ ಅದ್ರ ಭಾರನೇ ಹೊರ್ತಾ, ಸಿ ಇವತ್ತು ನಾವು ಒಂದು ಡಿಸಿಷನ್ ಅನ್ನ ಇವತ್ತಿನ ನಾಲೆಜ್ ಮೇಲೆ ತಗೊಂಡಿರ್ತೀವಿ. ನಾಳೆ ನಮ್ಮ ನಾಲೆಜ್ ಜಾಸ್ತಿ ಆದಾಗ ಇವತ್ ನಾವು ಹಿಂದಿನ ದಿನ ನಾವು ತಗೊಂಡಿರೋ ಡಿಸಿಷನ್ ತಪ್ಪು ಅಂತ ನಮ್ಗೆ ಅನ್ಸ್ಬಹುದು, ಸಹಜ ಅದು. ಯಾಕೆಂದ್ರೆ ಒಂದು ಬೆಳವಣಿಗೆ ಹಂತದಲ್ಲಿ ನಾವು ಪಾಠ ಕಲಿತಾ ಕಲಿತಾ ಮುಂದಕ್ಕೆ ಹೋಗ್ತೀವಿ. ಆದ್ರೆ ಆ ಹಿಂದಿನ ದಿನಕ್ಕೇನೆ ನಾವು ರಿಗ್ರೆಟ್ ಮಾಡ್ತಾ ಕೂರೋದ್ರ ಬದಲು ಅವತ್ತಿನ ದಿನ ತಿಳುವಳಿಕೆ ಅಷ್ಟಿತ್ತು, ಆ ರೀತಿ ನಡ್ಕೊಂಡ್ವಿ, ಬಿಟ್ಟು ಬಿಡೋಣ. ಆದ್ರೆ ಇವತ್ತಿನ ದಿನದ ನನ್ನ ತಿಳುವಳಿಕೆಗೆ ತಕ್ಕನಾಗಿ ನಾನ್ ನಡ್ಕೊಳ್ತೀನಿ, ಅದನ್ನ ನಾವು ಬೆಳೆಸ್ಕೊಳ್ತಾ ಹೋಗ್ಬೇಕು. ರಿಗ್ರೆಟ್ಸ್ಗಳು ಸಾವಿರಾರು ಇರುತ್ತೆ, ಅಥವಾ ಎಷ್ಟೊಂದು ತಪ್ಪುಗಳನ್ನ ನಾವು ಮಾಡಿರ್ತೀವಿ. ನಾನು ಕೂಡ ನನ್ನ ಲೈಫಲ್ಲಿ ತಿರುಗಿ ನೋಡೋದಾದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ, ರವೀಶ್ ಹುಟ್ಟಿದ ನಂತರದ ಬದುಕನ್ನ ನಾನು ತಿರುಗಿ ನೋಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ತಾಯಿಯಾದ ಕ್ಷಣದಿಂದ ನನ್ನಲ್ಲಿ ಒಂದು ಮೆಚುರಿಟಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿತ್ತು. ಅದಕ್ಕಿಂತ ಮುಂಚಿನ ಸಾಕಷ್ಟು ಆಕ್ಷನ್ಸ್ಗಳು ನಮಗೆ ನಾನು ಹಿಂಗೂ ಕೂಡ ಇದ್ನ ಅಂತ ಅನ್ಸುತ್ತೆ. ಹಲವಾರು ರಿಗ್ರೆಟ್ಸ್ಗಳು, ಹಲವಾರು ಎಮೋಷನ್ಸ್ಗಳು, ಸೋ ಮೆನಿ ಥಿಂಗ್ಸ್ ಇದೆ. ಆದ್ರೆ ಯಾವತ್ತೂ ಕೂಡ ನಾನು ತಿರುಗಿ ನೋಡೋದಕ್ಕೆ ಇಷ್ಟಪಡಲ್ಲ. ಯಾಕೆಂದ್ರೆ ಆವಾಗ ತಿಳುವಳಿಕೆ ಇರ್ಲಿಲ್ಲ, ಆ ರೀತಿ ನಡ್ಕೊಂಡಿದ್ವಿ. ಇವತ್ತು ತಿಳುವಳಿಕೆ ಇದ್ದು ನಾವು ಹೇಗ್ ನಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಬದುಕು ನಿರ್ಧಾರ ಆಗ್ತಾ ಹೋಗತ್ತೆ. ಸಾಧ್ಯ ಆದಷ್ಟರ ಮಟ್ಟಿಗೆ ಪಾಸ್ಟಿಗೆ ಒಂದು ಫುಲ್ ಸ್ಟಾಪ್ ಹಾಕಿ. ಯಾರು ಏನೇ ಹೇಳಿರ್ಲಿ ಏನೇ ಮಾಡಿರ್ಲಿ, ಅಟ್ಲೀಸ್ಟ್ ಯಾರೋ ಒಬ್ರು ಆ ಚೈನ್ ಅನ್ನ ಬ್ರೇಕ್ ಮಾಡ್ಬೇಕು. ಎದುರುಗಡೆ ಇರೋರು ಅದೇ ಎಮೋಷನ್ಸ್ ಅನ್ನ ಕ್ಯಾರಿ ಮಾಡ್ತಾ, ನಾವು ಅದೇ ಎಮೋಷನ್ಸ್ ಅನ್ನ ಕ್ಯಾರಿ ಮಾಡ್ತಾ ಹೋದ್ರೆ ಈ ಚೈನ್ ಕಂಟಿನ್ಯೂ ಆಗ್ತಾ ಹೋಗತ್ತೆ. ಆದ್ರೆ ಯಾರೋ ಒಬ್ರು ಆ ಪ್ಯಾಟರ್ನ್ ಅನ್ನ ಬ್ರೇಕ್ ಮಾಡಿ ಬೇರೆ ಒಂದು ಪಾಸಿಟಿವ್ ವೈಬ್ ಅನ್ನ ಕ್ರಿಯೇಟ್ ಮಾಡಿದಾಗ ನಿಧಾನಕ್ಕಾದ್ರೂ ಕೂಡ ಬದಲಾವಣೆಗಳು ಕಾಣ್ತಾ ಹೋಗುತ್ತೆ.
ಹಳೇದ್ನ ನಿನ್ನೆವರೆಗಿಂದನ ಬಿಟ್ಬಿಡೋಣ. ಇವತ್ತಿನ ದಿನ ಪ್ರೆಸೆಂಟ್ ಅಲ್ಲಿ ನಾವು ಸಾಧ್ಯ ಆದಷ್ಟು ಬದುಕೋದಕ್ಕೆ ಶುರು ಮಾಡೋಣ. ಒಮ್ಮೆಗೆ ಎಲ್ಲ ಬಿಟ್ಟು ಹೋಗುತ್ತಾ ಅಂತ ಕೇಳಿದ್ರೆ ಇಲ್ಲ. ಬೂದಿ ಮುಚ್ಚಿದ ಕೆಂಡದ ತರ ಪಾಸ್ಟ್ ಮತ್ತೆ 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 ಬರ್ತಾ ಇರತ್ತೆ. ಆದ್ರೆ ನಾವು ನಿಧಾನಕ್ಕೆ ಅದನ್ನ ಮತ್ತೆ ಮತ್ತೆ ನಮ್ಮ ಮೈಂಡಿಗೆ ಹಾ ಇದಾಗೋಗಿದೆ, ಇದ್ ನಾನ್ ಬದಲಾಯಿಸಕ್ ಸಾಧ್ಯ ಇಲ್ಲ ಅಂತ ಅದನ್ನ ಅಕ್ನಾಲಜ್ ಅಕ್ನಾಲಜ್ ಮಾಡಿ ಸೈಡಿಗೆ ಇಡ್ತಾ ಹೋಗ್ಬೇಕು. ಹಾ ಆಯ್ತು, ಇದಾಗೋಗಿದೆ ಬಿಡು ಈಗಿದ್ನ ಅಂತ ಸೈಡಿಗೆ ಇಡ್ತಾ ಹೋಗ್ಬೇಕು. ನಿಮ್ಮ ಜೊತೆಗಿರೋರು ಆ ಪಾಸ್ಟ್ನ ಬಗ್ಗೆ ಮತ್ತೆ ಕೆತ್ಕಕ್ ಹೋಗ್ಬೇಡಿ ಅಂತ ಅನ್ನೋರಾದ್ರೆ ಫೈನ್. ಯಾರು ಇಲ್ವಾ, ಮತ್ತೆ ಮತ್ತೆ ನಿಮ್ಗೆ ಹಿಂದಿನದೆಲ್ಲ ನೆನಪಾಗ್ತಾ ಇದೆಯಾ, ನಾನೇ ನಿಮ್ಗೆ ಹೇಳ್ತಿದ್ದೀನಿ ಅಂತ ನೆನಪು ಮಾಡ್ಕೊಳ್ಳಿ. ಆಯ್ತು, ಆಗಿದ್ದಾಯ್ತು, ಬಿಟ್ಬಿಡಿ, ಈಗ ನಾವ್ ಏನ್ ಮಾಡಬಹುದು ಅದನ್ನ ನೋಡೋಣ ಅಂತ. ಸೊ ಪಾಸ್ಟ್ ನ ಬರ್ಡನ್ ಅನ್ನ ನಾವು ಕೆಳಗಿಳಿಸೋ ದಿನ ಜೀವನ ತುಂಬಾನೇ ರಿಲ್ಯಾಕ್ಸ್ ಆಗತ್ತೆ. ಫ್ರೆಶ್ ಆಗಿ ನಾವು ಲೈಫ್ ಅನ್ನ ಶುರು ಮಾಡ್ಬೋದು. ಸುತ್ತಲಿರೋರು ಕೂಡ ಸಾಕಷ್ಟು ಬದಲಾಗಿರ್ತಾರೆ, ಅವತ್ತಿದ್ದ ಹಾಗೆ ಈಗಿರಲ್ಲ. ನಾವು ಒಂದು ಫ್ರೆಶ್ ನೋಟ್ ಅಲ್ಲಿ ಜೀವನನ ಶುರು ಮಾಡ್ತಾ ಹೋಗ್ಬೋದು. ನಿನ್ನೆವರೆಗಿಂತ ನಾವು ಹೇಗೆ ಅಚೀವ್ಮೆಂಟ್ಸ್, ಈಗ ಯಾವತ್ತೂ ಮಾಡಿದ ಅಚೀವ್ಮೆಂಟ್ಸಿಗೆ ಇವತ್ ನೀವು ಏನು ಮಾಡ್ಲಿಲ್ಲ ಅಂತಂದ್ರೆ ನೀವು ಅವ್ರನ್ನ ಮೆಚ್ಕೋತೀರಾ, ಅದ್ ಹಳೇದಾಯ್ತು, ಈಗ ನೀನ್ ಏನ್ ಮಾಡ್ತಿದ್ಯಾ ಕೇಳು ಅಂತ ಕೇಳ್ತೀರ ತಾನೆ. ಅದೇ ತರ ಪಾಸ್ಟ್ ಹಳೇದಾಗಿರೋದು ಅದನ್ನ ನಾವು ಬಿಟ್ಬಿಡೋಣ. ಇವತ್ತಿನ ನಿಮ್ಮ ತಿಳುವಳಿಕೆನಲ್ಲಿ ನೀವು ಹೇಗ್ ನಡ್ಕೋತಿದ್ದೀರಾ ಅದಷ್ಟೇನೆ ಮುಖ್ಯ. ಸೊ ಇವತ್ತಿನ ಬಗ್ಗೆ ಗಮನ ಹರಿಸೋಣ. ಇನ್ನು ಫ್ಯೂಚರ್ ಫ್ಯೂಚರ್ ಅಂತ ಬಂದ್ರೆ ಆ ಸಾಕಷ್ಟು ಭಯದ ಭಾವನೆಗಳೇ ಬರೋದು ಜಾಸ್ತಿ. ಕನ್ಸುಗಳು ಕೂಡ ಇರ್ಬೋದು. ಕನ್ಸುಗಳಿದ್ರೆ ಅದನ್ನ ಈಡೇರ್ಸ್ಕೊಳ್ಳೋದಕ್ಕೆ ನೀವು ಶ್ರಮ ಹಾಕ್ತಿದ್ದೀರಾ ಅನ್ನೋ ಹಾಗಿದ್ರೆ ಫೈನ್. ಆದ್ರೆ ಆ ಶ್ರಮದ ಮೇಲೆ ಹಾಕ್ತಿರೋ ಶ್ರಮದ ಮೇಲೆ ಗಮನ ಹರಿಸಿ. ಎಲ್ಲೋ ಒಂದಿನ ಯಾವ್ದೋ ಒಂದಿನ ರಿಯಾಲಿಟಿ ಆಗತ್ತೆ ಅನ್ನೋದಕ್ಕೋಸ್ಕರ ಅದಕ್ಕೆ ಕನ್ಸ್ ಕಾಣ್ತಾ ಕೂರೋದ್ರ ಬದಲು ಆ ಕನ್ಸನ್ನ ನನ್ಸಾಕ್ಸ್ಕೊಳ್ಳೋದಕ್ಕೆ ಇವತ್ತು ನಾನು ಏನ್ ಶ್ರಮ ಹಾಕ್ಬೇಕು ಅನ್ನೋದ್ರ ಮೇಲೆ ನಾವು ಗಮನ ಹರಿಸ್ಬೇಕು. ಆಗ್ಲೂ ಕೂಡ ಪ್ರೆಸೆಂಟ್ ಅಲ್ಲಿ ನಾವು ಬಂದಿದ್ರೆ ಒಳ್ಳೇದು. ಇನ್ನು ಬೇಡದಿರೋ ಭಯಗಳು, ಲೈಫನ್ನ ಯಾವತ್ತೂ ಕೂಡ ಆದಷ್ಟು ಒಂದು ಸಿಂಪ್ಲಿಫೈ ಆಗಿ ಇಟ್ಟುಕೊಂಡ್ರೆ ಆ ಸಿಂಪ್ಲಿಫೈ ಸ್ಟ್ಯಾಂಡರ್ಡ್ ಅನ್ನ ನಾವು ರೀಚ್ ಮಾಡೋದು ತುಂಬಾ ಜಾಸ್ತಿ ಕಷ್ಟ ಆಗಲ್ಲ. ಈಗ ನಾನೇ ಫಾರ್ ಎಕ್ಸಾಂಪಲ್ ಮಿನಿಮಲಿಸ್ಟಿಕ್ ವಾರ್ಡ್ರೋಬ್ ಇರ್ಬೋದು, ಅಥವಾ ಮನೆಯಲ್ಲಿ ವೆರಿ ಮಿನಿಮಲ್ ಥಿಂಗ್ಸ್ ಗಳಿರ್ಬೋದು, ಸಿಂಪಲ್ ಸಿಂಪಲ್ ಲೈಫ್ ಅನ್ನ ಲೀಡ್ ಮಾಡ್ತೀವಿ. ಹಾಗಂತ ಫೈನಾನ್ಷಿಯಲ್ ಲ್ಯಾಡರ್ ಅಲ್ಲಿ ನಾವು ಅಪ್ಗ್ರೇಡ್ ಆಗೇ ಇಲ್ಲ ಅಂತ ಅರ್ಥ ಅಲ್ಲ. ಫೈನಾನ್ಷಿಯಲ್ ಲ್ಯಾಡರ್ ಅಲ್ಲಿ ನಾವು ಅಪ್ಗ್ರೇಡ್ ಆಗ್ತಾ ಹೋದಂಗೆ ಲೈಫ್ ಸ್ಟೈಲ್ನು ಅದೇ ಲೆವೆಲ್ಗೆ ಅಪ್ಗ್ರೇಡ್ ಮಾಡ್ಬೇಕಾದ ಅಗತ್ಯ ಇಲ್ಲ. ಲೈಫ್ ಅನ್ನ ಸಿಂಪಲ್ ಆಗಿ ಇಟ್ಕೊಂಡು ಮಿಕ್ಕಿರೋದನ್ನ ನಾವೆಲ್ಲೋ ಸೇವಿಂಗ್ಸ್ ಅಲ್ಲೋ ಇನ್ವೆಸ್ಟ್ಮೆಂಟ್ ಅಲ್ಲೋ ಇನ್ನೆಲ್ಲೋ ತೊಡಗಿಸ್ಕೋಬಹುದು ಹೊರತು ಆ ಒಂದು ಫೈನಾನ್ಷಿಯಲ್ ಅಪ್ಗ್ರೇಡ್ ತಕ್ಕನಾಗಿ ಲೈಫ್ ಸ್ಟೈಲ್ ನ ನೀವು ಅಪ್ಗ್ರೇಡ್ ಅಪ್ಗ್ರೇಡ್ ಮಾಡ್ತಾ ಹೋದ್ರೆ ಒಂದಿನ ಅದನ್ನ ಒಂದು ಮೇಂಟೈನ್ ಮಾಡ್ಬೇಕಾದಾಗ ಒಂದು ಸ್ಟ್ರೆಸ್ ಕ್ರಿಯೇಟ್ ಆಗತ್ತೆ, ಆ ಒಂದು ಫಿಯರ್ ಆಫ್ ಮಿಸ್ಸಿಂಗ್, ಒಂದಿನ ಆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇಲ್ದೇ ಇದ್ರೆ ಏನಾಗತ್ತೆ ಅನ್ನೋ ಭಯನೋ. ಇವಾಗ ನಾವಿರೋ ಸಿಂಪಲ್ ಲೈಫ್ ಸ್ಟೈಲಿಗೆ ನಮ್ ಬದುಕು ಎಲ್ಲೇ ಹೇಗೆ ಇದ್ರೂ ಕೂಡ ಇಷ್ಟು ಸಿಂಪಲ್ ಅಂತೂ ನಾವು ಕಟ್ಕೊಳ್ಳೋಷ್ಟು ಒಂದು ಸ್ಕಿಲ್ ಇರ್ಬಹುದು ಅಥವಾ ಒಂದು ಶಕ್ತಿ ಇರ್ಬಹುದು. ಸದ್ಯದ ಮಟ್ಟಿಗೆ ನಮ್ಮಲ್ಲಿ ಆರೋಗ್ಯ ಇರೋವರೆಗೂ ಖಂಡಿತವಾಗಿಯೂ ಕೂಡ ಸಾಧ್ಯ ಆಗತ್ತೆ ಅಂತಾನೆ ನನಗನ್ಸುತ್ತೆ. ಲೈಫ್ ಸ್ಟೈಲ್ ಅನ್ನು ನಾವು ತುಂಬಾ ಅಪ್ಗ್ರೇಡ್ ಮಾಡೇ ಇಲ್ಲ. ಹಾ, ಕೆಲವೊಂದಿಷ್ಟು ವಿಷಯಗಳಲ್ಲಿ ವೆಹಿಕಲ್ಸ್ ಆ ಥರದ್ರಲ್ಲಿ ಇದೆ, ಇಲ್ಲ ಅನ್ನಲ್ಲ. ಅದರ್ then that ಮಿಕ್ಕಿರೋದ್ರಲ್ಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಲೈಫ್ ಸ್ಟೈಲ್ ಅನ್ನ ಸಿಂಪಲ್ ಆಗಿಡೋದಕ್ಕೆ ಪ್ರಿಫರ್ ಮಾಡಿದೀವಿ. ಹಾಗಾಗಿ ನಮ್ಗದನ್ನ ಕಳ್ಕೊಳ್ತೀವಿ ಅನ್ನೋ ಭಯನೇ ಇಲ್ಲ, ಅಥವಾ ಈ ಲೈಫ್ ಸ್ಟೈಲ್ ನ ಮೇಂಟೈನ್ ಮಾಡಕ್ ಆಗದಿದ್ರೆ ಅನ್ನೋ ಭಯನೇ ಇಲ್ಲ. ಯಾಕಂದ್ರೆ ಬದುಕ್ತಿರೋದೇ ಬೇಸಿಕಲಿ ಬೇಸಿಕ್ಸ್ ಬೇಸಿಕ್ ಅನ್ನ ಹೇಗೂ ಕೂಡ ನಾವು ಕಂಡುಕೋಬಹುದು ಅಂತಾನೆ ನಮ್ಗೆ ಅನ್ಸುತ್ತೆ. ಸೊ ಭವಿಷ್ಯದ ಬಗ್ಗೆ ಭಯ ಇರಲ್ಲ. ಅರ್ನ್ ಮಾಡ್ಬೇಡಿ ಅಂತ ನಾನು ಹೇಳಲ್ಲ, ಆದ್ರೆ ಅರ್ನಿಂಗ್ಸ್ ಎಲ್ಲಾನು ಲೈಫ್ ಸ್ಟೈಲ್ ಅಪ್ಗ್ರೇಡಿಗೆನೆ ಹಾಕ್ಬೇಡಿ. ಕೆಲವೊಂದಿಷ್ಟು ಸೇವಿಂಗ್ಸ್ ಇರ್ಲಿ, ಕೆಲವೊಂದಿಷ್ಟು ಇನ್ವೆಸ್ಟ್ಮೆಂಟ್ ಇರ್ಲಿ, ಜೀವನಕ್ಕೆ ಹಿತಮಿತವಾದ ಒಂದು ತಕ್ಕ ಮಟ್ಟಿಗಿನ ಒಂದು ಮಿನಿಮಮ್ ಕಂಫರ್ಟ್ ಮಿನಿಮಮ್ ಕಂಫರ್ಟ್ ಅನ್ನು ನಾವು ಕಂಡುಕೊಂಡ ಮೇಲೆ, ಸಫರಿಂಗ್ ಅಲ್ಲಿ ಇರಿ ಅಂತ ನಾನು ಹೇಳಲ್ಲ, ಒಂದು ಮಿನಿಮಮ್ ಲೆವೆಲ್ ನ ಕಂಫರ್ಟ್ ಅನ್ನ ನಾವು ಕಂಡುಕೊಂಡ ಮೇಲೆ ಇನ್ನು ಜಾಸ್ತಿ ಜಾಸ್ತಿ ಅಪ್ಗ್ರೇಡ್ ಮಾಡ್ತಾ ಮಾಡ್ತಾ ಹೋಗ್ಬೇಕಾದ ಅಗತ್ಯ ಇಲ್ಲ. ಇದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಇದರಿಂದ ನಾವು ಸಾಕಷ್ಟು ನೆಮ್ಮದಿನ ಕಂಡುಕೊಂಡಿದೀವಿ. ಎಲ್ಲೂ ಕೂಡ ಇದನ್ನ ಕಳ್ಕೊಳ್ತೀವಿ ಅನ್ನೋ ಭಯ ಇರಲ್ಲ, ಇದನ್ನ ಮುಂದೊಂದಿನ ಮೇಂಟೈನ್ ಮಾಡಕ್ ಆಗದಿದ್ರೆ ಅನ್ನೋ ಸ್ಟ್ರೆಸ್ ಇರಲ್ಲ, ಜೀವನ ಸ್ಮೂತ್ ಆಗಿ ಹೋಗತ್ತೆ. ಇನ್ನು ಭವಿಷ್ಯದ ಬಗೆಗಿನ ಭಯ ಆಯ್ತು. ಇನ್ನು ಫ್ಯೂಚರು ಪಾಸ್ಟು ಇವೆರಡನ್ನೂ ಬಿಟ್ಟ ಮೇಲೂ ಕೂಡ ನಮಗ್ ನಮ್ ಬಗ್ಗೆ ಭಯ ಇರಲ್ಲ. ಸುತ್ತಲಿರೋರು ಇವ್ರ ಭವಿಷ್ಯ ಏನಾಗುತ್ತೋ, ಇವ್ರೇನ್ ಮಾಡ್ತಾರೋ, ನಾಳೆ ಇವ್ರು ಹೇಗಿರುತ್ತಾರೋ, ಅಪ್ಪ ಅಮ್ಮಂಗ್ ವಯಸ್ಸಾಯ್ತು ಅವ್ರೇನ್ ಮಾಡ್ತಾರೋ, ಮಕ್ಕಳ ಭವಿಷ್ಯ ನಾಳೆ ಹೇಗಿರುತ್ತೋ, ಇದೆಲ್ಲ ಚಿಂತೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಅದು ಕೂಡ ಅಗತ್ಯ ಇಲ್ಲ. ಯಾಕೆಂದ್ರೆ ಅವರವರ ಆಕ್ಷನ್ಸ್ ತಕ್ಕನಾಗಿ ಅವರವರ ಒಂದು ಡೆಸ್ಟಿನಲ್ಲಿ ಏನಿರುತ್ತೋ ಅದನ್ನ ಅನುಭವಿಸ್ಲೇಬೇಕಾಗತ್ತೆ. ಅದನ್ನ ಯಾರು ಕೂಡ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಏನ್ ಮಾಡ್ಬೋದು, ನಾವು ರೋಲ್ ಮಾಡೆಲ್ ಆಗಿದ್ದು ಸುತ್ತಲಿನಲ್ಲಿರೋ ಸುತ್ತಲೂ ನಡೀತಿರೋ ಆಕ್ಷನ್ಸ್ ಗಳನ್ನ, ಸುತ್ತಲಿನಲ್ಲಿ ಇರೋರಂತ ಇರೋರ ಆಕ್ಷನ್ಸ್ ಗಳನ್ನ ನಾವು ಸ್ವಲ್ಪ ಒಂದು ಗುಡ್ ಡೈರೆಕ್ಷನ್ ಅಲ್ಲಿ ಹೋಗೋ ಹಾಗೆ ಇನ್ಫ್ಲೂಯೆನ್ಸ್ ಮಾಡಬಹುದು ಅಷ್ಟೇನೆ. ಸುತ್ತಲಿರೋರ ಕಾರ್ಯಗಳು ಒಂದು ಉತ್ತಮವಾದ ದಾರಿಯಲ್ಲಿ ನಡ್ಕೊಂಡು ಹೋಗೋ ಹಾಗೆ ನಾವು ಮಾದರಿಯಾಗಿ ಇರಬಹುದೇ ಹೊರತು ಸುತ್ತಲಿರೋರ ಜೀವನನ ಕಂಪ್ಲೀಟ್ ಆಗಿ ಅವರ ಡೆಸ್ಟಿನಿನ ನಾವು ಬದಲಾಯಿಸ್ತೀವಿ ಆಗಲ್ಲ. ಅವರ ಆಕ್ಷನ್ಸ್ ಹೇಗಿರುತ್ತೋ ಅದ್ರ ಮೇಲೆ ಅವರ ಡೆಸ್ಟಿನಿ ಏನಿರುತ್ತೆ ಅದನ್ನ ಅವರು ಫೇಸ್ ಮಾಡ್ಲೇಬೇಕಾಗತ್ತೆ. ಹಾಗಾಗಿ ನಾವು ರೋಲ್ ಮಾಡೆಲ್ ಆಗಿ ಬದುಕೋದೇ ಹೊರತು ಮಿಕ್ಕಿರೋರ್ ಬಗ್ಗೆ ಅಥವಾ ಮಿಕ್ಕಿರೋ ವಿಷಯಗಳ ಬಗ್ಗೆ ನಾವು ತುಂಬಾ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದ್ರಲ್ಲೂ ಕೂಡ ಅರ್ಥ ಇಲ್ಲ. ಇವೆಲ್ಲ ಬದಲಾವಣೆಗಳು ಒಂದೇ ದಿನಕ್ಕಾಗತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ಹೋಗ್ತಾ ಹೋಗ್ತಾ ಒಂದು ಥರ್ಟಿ ಏಜ್ ಅಲ್ಲಿ ಒಂದು ನಮ್ಮ ದೃಷ್ಟಿಕೋನ ಒಂಥರ ಇರುತ್ತೆ, ಮೂವತ್ತೈದ್ ನಾವು ದಾಟಿದಾಗ ನಮ್ಮ ದೃಷ್ಟಿಕೋನ ಇನ್ನೊಂಥರ ಇರುತ್ತೆ. ಬಹುಶಃ ನಲ್ವತ್ತು ದಾಟಿದ ಮೇಲೆ ಇನ್ನು ಕೂಡ ದೃಷ್ಟಿಕೋನ ಬದಲಾಗಬಹುದು. ಮೆಚುರಿಟಿ ಬೆಳೀತಾ ಬೆಳೀತಾ ಹೋದಾಗೂ ಒಂದು ಸಿಚುಯೇಷನ್ ನ ಹ್ಯಾಂಡ್ಲಿಂಗ್ ಇರಬಹುದು, ಒಂದು ವಿಷಯ ನೋಡೋ ದೃಷ್ಟಿಕೋನ ಇರಬಹುದು, ಬದಲಾಗ್ತಾ ಹೋಗತ್ತೆ.
ತಾಳ್ಮೆ ಇರ್ಬೇಕು, ಮತ್ತೆ ಮತ್ತೆ ಪ್ರಯತ್ನನ ಮಾಡ್ತಿರ್ಬೇಕು. ಪಾಸ್ಟು ಮತ್ತೆ ಮತ್ತೆ ನೆನಪಾದಾಗ ಅದನ್ನ ಬಿಟ್ಟು ಸೈಡಿಗೆ ಇಟ್ಟು ನಡೀತಾ ಇರ್ಬೇಕು. ಫ್ಯೂಚರ್ನ ಬಗ್ಗೆ ತುಂಬಾ ಗೊಂದಲ ಇಟ್ಕೋಬಾರ್ದು. ಕನ್ಸಿರ್ಬೇಕು, ಆದ್ರೆ ಆ ಕನ್ಸಿನ ಮೇಲೇನೆ ನಾವು ಕನ್ಸ್ ಕಾಣ್ತಾ ಕೂರೋದ್ರ ಬದಲು ಕನ್ಸನ್ನ ನನ್ಸಾಗಿಸ್ಕೊಳ್ಳೋದಕ್ಕೆ ಇವತ್ತು ನಾನು ಏನ್ ಕಾರ್ಯನ ಕೈಗೊಳ್ಬೇಕು ಅದ್ರ ಕಡೆಗೆ ನಾವು ಗಮನ ಹರಿಸ್ತಾ ಹೋಗ್ಬೇಕು. ಆಗ ಸಾಕಷ್ಟು ಎನರ್ಜಿ ಬೇಡದಿರೋ ಕಡೆಗೆ, ಬೇಡದಿರೋ ಮಾತುಗಳಲ್ಲಿರ್ಬೋದು, ಬೇಡದಿರೋ ಯೋಚನೆಗಳಲ್ಲಿರ್ಬೋದು, ಬೇಡದಿರೋ ಟೂ ಮಚ್ ಒಂಥರ ಅಗ್ರೆಸಿವ್ ಎಮೋಷನ್ಸ್ಗಳಲ್ಲಿರ್ಬೋದು, ಇದ್ಯಾವ್ದ್ರಲ್ಲೂ ಹಾಳು ಮಾಡದೆ ನಮ್ಮ ಎನರ್ಜಿ ನಮ್ಮ ಕೈಯಲ್ಲಿರುತ್ತೆ. ಎಷ್ಟೇ ಕೆಲಸ ಇದ್ರೂ ಪ್ರಯಾರಿಟಿ ಟಾಸ್ಕ್ಗಳು ಈಸಿಯಾಗಿ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಸೊ ಇವತ್ತಿನ ದಿವ್ಯ ಕಲಿಕೆನಲ್ಲಿ ಇಷ್ಟೇ. ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಖಂಡಿತವಾಗಿಯೂ ಕೂಡ ವಿಡಿಯೋನ ಲೈಕ್ ಮಾಡಿ, ಹೊಸಬರಾಗಿದ್ರೆ ಅನಿಸಿಕೆಗಳನ್ನ ಆಸ್ ಯೂಶುವಲ್ ಕಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆಯ ಜೊತೆಗೆ. ಅಲ್ಲಿವರೆಗೆ ಧನ್ಯವಾದ.